Hi friends, welcome to Sukanya kitchen. ನಾನಿವತ್ತು ಮನೆಯಲ್ಲೇ ಸಿಂಪಲ್ಲಾಗಿ ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟವಾಗುವಂಥ ಐಸ್ ಕ್ರೀಮ್ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲನೇದಾಗಿ ನಾನೊಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲ್ಗೆ ನಾನು ವೆನ್ನೆಲ್ಲ ಕಸ್ಟರ್ಡ್ ಪೌಡರನ್ನು ತಗೊಂಡಿದ್ದೀನಿ, ಒಂದು ಟೀ ಸ್ಪೂನ್ ಆಗೋಷ್ಟು. ಅದಕ್ಕೆ ನಾನು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಲನ್ನು ತಗೊಳ್ತಾ ಇದ್ದೀನಿ. ಹಾಲು ತಗೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಅದಕ್ಕೆ ಹಾಕ್ಕೊಂಡು ಅದು ಗಂಟುಗಳೇನು ಇಲ್ಲದೆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಿದ್ರಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲನೇದಾಗಿ ನಾವು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ. ಎತ್ತಿಟ್ಕೊಂಡು ಈಗ ಇದಕ್ಕೆ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು ನಾನು ಒಂದೆರಡು ಕಪ್ ಹಾಲು ತಗೊಳ್ತಾ ಇದ್ದೀನಿ. ಕಪ್ಪು ಗೊತ್ತಾಗಿಲ್ಲ ಅಂದರೆ ನಿಮಗೆ ಒಂದು ಅರ್ಧ ಲೀಟ್ರ್ ಹಾಲನ್ನು ತಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸಬೇಕಾಗುತ್ತೆ ಹಾಲು. ಈ ರೀತಿ ನೋಡ್ತಿದ್ರಲ್ಲ, ಈ ರೀತಿ ಚೆನ್ನಾಗಿ ಕಾಯಿಸಬೇಕು. ಈ ರೀತಿ ಹಾಲು ಕಾದ ನಂತರ ನಾವು ಇದಕ್ಕೆ ಒಂದು ಐದು ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಸಕ್ಕರೆನ ತಗೊಳ್ತಾ ಇದ್ದೀನಿ. ಈ ರೀತಿ ಸಕ್ಕರೆನ ಹಾಕ್ಕೊಂಡು ಆದಮೇಲೆನೂ ಒಂದ್ಸರಿ ಚೆನ್ನಾಗಿ ತಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮತ್ತೊಂದು ಕುದಿ ಬರಬೇಕು. ಸಕ್ಕರೆನೂ ಸಮೇತ ಎಲ್ಲ ಕರಗಬೇಕು ನಮಗೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಮತ್ತೆ ಒಂದು ಕುದಿ ಬರಬೇಕು ನಮಗೆ. ಈ ರೀತಿ ಕುದಿ ಬಂದಮೇಲೆ ನಾವು ಮುಂಚೆನೇ ಕಸ್ಟರ್ಡ್ ಪೌಡರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೊಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ಹಾಲಿನ ಜೊತೆಗೆ ಹಾಕ್ಕೋಬೇಕಾಗುತ್ತೆ. ಇದು ಒಂದು ಕೈಯಲ್ಲಿ ಹಾಕ್ಬಿಟ್ಟು ಒಂದು ಕೈಯಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಹಾಲು ಜೊತೆ ಹಾಕಿದ ತಕ್ಷಣ ನಮಗೆ ಇದು ಹಾಲು ಸಮೇತ ಎಲ್ಲ ಗಟ್ಟಿಯಾಗ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ಇದು ಪ್ರಾಸೆಸ್ಸು, ಹೈ ಫ್ಲೇಮಲ್ಲಿ ಇರಬಾರ್ದು, ಇಲ್ಲಾಂದರೆ ಹಾಲು ಇದಾಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಕನ್ಸಿಸ್ಟೆನ್ಸಿ ತುಂಬಾ ಹತ್ತಿರ ಬಂದ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಇಷ್ಟು ಮಟ್ಟಕ್ಕೆ ಬಂದಾದಮೇಲೆ ನಾನು ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗೆ ಹಾಕ್ಬಿಡಬೇಕು. ಒಂದು ಹಾಫ್ ಆನ್ ಅವರ್ ತಣ್ಣಗಾದ್ಮೇಲೆ ಈ ರೀತಿ ಬರುತ್ತೆ ಕನ್ಸಿಸ್ಟೆನ್ಸಿ. ಇಷ್ಟು ಮಟ್ಟಕ್ಕೆ ಬಂದಾದಮೇಲೆ ಈ ರೀತಿ ನೋಡ್ತಿದ್ರಲ್ಲ, ಇಷ್ಟು ಮಟ್ಟಕ್ಕೆ ಬರಬೇಕು. ಈ ಇಷ್ಟು ಮಟ್ಟಕ್ಕೆ ಬಂದಾದಮೇಲೆ ನಾನು ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತೀನಿ. ಈ ರೀತಿ ಎಲ್ಲನೂ ಸಮೇತ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ಒಂದೇ ಸರಿ ಗ್ರೈಂಡ್ ಮಾಡ್ದಿರಾ ಆನು ಆಫು ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಿದ್ರಲ್ಲ, ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದು ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿ ಇರುತ್ತೆ ನಮಗೆ. ನೋಡ್ತಿದ್ರಲ್ಲ, ಈ ರೀತಿ ಆದಮೇಲೆ ನಾನು ಇದನ್ನು ನಾನೊಂದು ಬೌಲ್ಗೆ ಹಾಕ್ಕೊಳ್ತೀನಿ. ಈ ರೀತಿ ಒಂದು ಬೌಲ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಕೇಕ್ ಮೋಲ್ಡ್ ಬರುತ್ತೆ, ಇಲ್ಲಾಂದರೆ ಐಸ್ ಕ್ರೀಮ್ ಮೋಲ್ಡ್ ಆ ಥರ ಬರುತ್ತಲ್ಲ, ಅದರಲ್ಲೂ ಸಮೇತ ಹಾಕ್ಕೋಬೋದು. ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ಕಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲನೂ ಸಮೇತ ಹಾಕ್ಕೊಂಡು ಮೇಲೆಗಡೆ ಒಂದು ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಒಂದೆರಡು ಅವರು ಇಲ್ಲ ಮೂರು ಅವರ್ ಆದರೂ ಇದು ಫ್ರಿಜ್ಜಲ್ಲಿ ಇರಬೇಕಾಗುತ್ತೆ, ಡೀಪ್ ಫ್ರಿಜ್ಜಲ್ಲಿ. ಈಗ ಮೂರು ಅವರ್ ಆದಮೇಲೆ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಆಗಲೇ ಸ್ವಲ್ಪ ಗಟ್ಟಿಯಾಗಿದೆ. ಈ ರೀತಿ ಗಟ್ಟಿಯಾದಮೇಲೆ ನಾನು ಮತ್ತೊಂದು ಸರಿ ಇದನ್ನೆಲ್ಲ ತಿರುಗಿಸ್ಕೊಂಡು ಈಗ ಇದನ್ನು ಸಮೇತ ನಾನು ಮತ್ತೊಂದು ಸರಿ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತೀನಿ. ಈ ರೀತಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಆದಮೇಲೆ ಇದಕ್ಕೆ ಮತ್ತೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಅದನ್ನು ಇವಾಗ ಆ್ಯಡ್ ಮಾಡೋದು. ಹಾಲಿನ ಕೆನೆ ಬರುತ್ತಲ್ಲ, ಅದನ್ನು ನಾನೊಂದು ಅರ್ಧ ಕಪ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮೇಯ್ನು ಇದು ಹಾಕ್ಕೊಳ್ಳೇಬೇಕು ಹಾಲಿನ ಕೆನೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಡೈಲಿ ಎತ್ತಿಟ್ಕೊಳ್ತೀವಲ್ಲ ಹಾಲಿನ ಕೆನೆ, ಅದನ್ನು ಬಳಸ್ಕೊಳ್ಳಿ. ನಿಮಗೆ ಹಾಲಿನ ಕೆನೆ ಜಾಸ್ತಿ ಬಂದಿಲ್ಲ ಅಂದರೆ ಹಾಲು ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದೆರಡು ಅವರು ನಾವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಹಾಲಿನ ಕೆನೆ ಜಾಸ್ತಿಯಾಗಿ ಬರುತ್ತೆ. ಹಾಗಂತ ಜಾಸ್ತಿ ದಿವಸ ಆಗಿರೋ ಹಾಲಿನ ಕೆನೆ ಯೂಸ್ ಮಾಡಬೇಡಿ, ಎರಡು ದಿನ ಮೂರು ದಿನದಷ್ಟೇ. ಈ ರೀತಿ ನೋಡ್ತಿದ್ರಲ್ಲ, ಈ ರೀತಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಕನ್ಸಿಸ್ಟೆನ್ಸಿ ಇಷ್ಟಕ್ಕೆ ಬರುತ್ತೆ. ಇದನ್ನು ಅಷ್ಟೇ ಆನು ಆಫು ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು, ಒಂದೇ ಸರಿ ಗ್ರೈಂಡ್ ಮಾಡ್ಕೋಬೇಡಿ. ಇವಾಗ ಅದೇ ಮೋಲ್ಡ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಅದೇ ಮೋಲ್ಡ್ಗೆ ಹಾಕ್ಕೊಂಡು ನಾನು ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ನೀವು ಬೇಕಂದರೆ ಟೂಟಿ ಫ್ರೂಟಿಯನ್ನು ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡು ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಹಾಕೋದ್ರಿಂದ ಇದು ಐಸ್ ಕ್ರೀಮ್ ಗಟ್ಟಿ ಆದಮೇಲೆ ನಮಗೆ ತಿನ್ನೋದಕ್ಕೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ಈಗ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಟ್ವೆಲ್ ಅವರ್ಸ್ ಇದು ಫ್ರಿಜ್ಜಲ್ಲಿ ಇರಬೇಕು. ನಾನು ನೈಟ್ ಫುಲ್ ಇಟ್ಟಿದ್ದೆ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ ಫ್ರಿಜ್ಜು, ವೋಲ್ಟೇಜ್ ಅನ್ನೋದು ಹೈಯಲ್ಲಿ ಇಟ್ಬಿಟ್ಟು ಮಾಡ್ಕೋಬೇಕು. ನೋಡ್ತಿದ್ರಲ್ಲ, ಈಗ ರೆಡಿ ಆಯಿತು. ನನಗೆ serve ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೀವು ನಂಬೋದೇ ಇಲ್ಲ ನೀವು ಮನೇಲಿ ಮಾಡಿದ್ದೀರಂತ, ಅಷ್ಟು ಚೆನ್ನಾಗಿ ರುಚಿ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ ಟೇಸ್ಟು. ನೋಡ್ತಿದ್ರಲ್ಲ, ಒಂದ್ಸರಿ ಈ ರೀತಿ ಮಾಡಿಟ್ಟು ನೋಡಿ, ನೀವು ಮನೇಲಿ ಮಾಡಿದ್ದೀರಂತ ನಂಬೋದೇ ಇಲ್ಲ, ಅಷ್ಟು ರುಚಿಯಾಗಿದೆ.
ನೋಡ್ತಿದ್ರಲ್ಲ, ಈ ಬೇಸಿಗೆಗಾಲಕ್ಕಂತೂ ಮಕ್ಕಳು ಐಸ್ ಕ್ರೀಮ್ ಬಂಡಿ ಕಾಣಿಸಿದ್ರೆ ಸಾಕು, ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತಾರೆ. ಈ ರೀತಿ ಮನೆಯಲ್ಲೇ ರೆಡಿ ಮಾಡಿಕೊಟ್ರೆ ನಿಮ್ಗೆ ಹೆಲ್ತ್ಗೂ ಒಳ್ಳೆಯದು, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಸಮೇತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you for watching.